ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ಈ ಮಳೆಗಾಲ ಅಂದಾಕ್ಷಣ ಏನಾಗುತ್ತಪ್ಪ ಅಂದರೆ, ಈ ಮನೆಯಲ್ಲಿ ಅಥವಾ ಮನೆಯ ಯಾವುದೇ ಭಾಗದಲ್ಲಿ ವಾಟರ್ ಲೀಕೇಜ್ ಸಮಸ್ಯೆಗಳು ಪ್ರಾರಂಭವಾಗುವುದಂತೂ ನಿಜ. ಇಂತಹ ಸಮಸ್ಯೆಗಳಿಗೆ ಬೆಂಗಳೂರಿನ ಐಶ್ವರ್ಯ ಅಸೋಸಿಯೇಟ್ಸ್ ಅವರು ಪರಿಹಾರವನ್ನ ನೀಡುತ್ತಾರೆ. ಈ ಐಶ್ವರ್ಯ ಅಸೋಸಿಯೇಟ್ಸ್ ಬೆಂಗಳೂರಿನ ಅತಿ ಹೆಸರುವಾಸಿಯಾದ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ಸ್ನ ಕಾಂಟ್ರಾಕ್ಟರ್ಸ್ ಅಂತ ಹೇಳಲಾಗುತ್ತೆ. ಈ ಐಶ್ವರ್ಯ ಅಸೋಸಿಯೇಟ್ಸ್ ಕಂಪನಿ ರೆಸಿಡೆಂಟಲ್ಲು, ಆಮೇಲೆ ಕಮರ್ಷಿಯಲ್ಲು, ಲಾರ್ಜ್ ಸ್ಕೇಲ್, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳಿಗೆ ಕೂಡ ಸೇವೆಯನ್ನ ನೀಡಿದ್ದಾರೆ. ಐಶ್ವರ್ಯ ಅಸೋಸಿಯೇಟ್ಸ್ ಅವರು ಹೊಸ ತಂತ್ರಜ್ಞಾನದೊಂದಿಗೆ ಅತ್ಯುತ್ತಮ ಗುಣಮಟ್ಟದ ವಸ್ತುಗಳನ್ನು ಉಪಯೋಗಿಸಿ ನಿಮ್ಮ ಮನೆಯ ವಾಟರ್ ಲೀಕೇಜ್ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತಾರೆ. ಇವರ ಸೇವೆಗಳನ್ನು ತೆಗೆದುಕೊಂಡ ಎಷ್ಟೋ ಗ್ರಾಹಕರು ಬೇರೆ ಗ್ರಾಹಕರಿಗೆ ಇವರನ್ನೇ ರೆಫರ್ ಮಾಡುತ್ತಿದ್ದಾರೆ. ಇದರ ಜೊತೆಗೆ ಐಶ್ವರ್ಯ ಅಸೋಸಿಯೇಟ್ಸ್ ಅವರು ಥರ್ಮಲ್ ಇನ್ಸುಲೇಷನ್ ಕೋಟಿಂಗ್ ಕೂಡ ಮಾಡ್ತಾರೆ. ಇದು ಯಾಕಪ್ಪ ಅಂತಂದ್ರೆ, ಇದನ್ನು ಮಾಡೋದ್ರಿಂದ ಮನೆ ಒಳಗಿನ ಟೆಂಪರೇಚರ್ ಕಡಿಮೆ ಆಗುತ್ತೆ ಮತ್ತೆ ಕಟ್ಟಡದ ಬಾಳಿಕೆ ಕೂಡ ಹೆಚ್ಚಾಗಿ ಬರುತ್ತೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸೇವೆಗಳಿಗಾಗಿ ಸ್ಕ್ರೀನ್ ಮೇಲೆ ಅವ್ರ ನಂಬರು ಮತ್ತು ಅಡ್ರೆಸ್ ಡಿಸ್ಪ್ಲೇ ಆಗಿದೆ. ಸೊ ಅವ್ರನ್ನ ನೀವು ಸಂಪರ್ಕಿಸಬಹುದು. ನಮಸ್ಕಾರ.